ಏನಿಲ್ಲ, ಅದು ಅವರ ವೈಯಕ್ತಿಕ ಅಭಿಪ್ರಾಯ ಸರ್. ನಾವು ಯಾರಿಗೂ ಇದನ್ನು ನೋಡಿ ಅಂತ ಬಲವಂತ ಮಾಡೋಕ್ಕಾಗಲ್ಲ, ನೋಡಬೇಡಿ ಅಂತಲೂ ಹೇಳೋಕ್ಕಾಗಲ್ಲ. ನೋಡಿ ಅಂತ ಆಹ್ವಾನ ಮಾಡೋದು ನಮ್ಮ, ಈಗ ಯಾವುದೋ ಒಂದು ಫಂಕ್ಷನ್ಗೆ ಹೋದಾಗ ಅಥವಾ ಯಾರನ್ನ ಕರಿತೀವಿ ನಾವು ಮದುವೆಗೆ ಪ್ರೀತಿಯಿಂದ ಬನ್ನಿ ಅಂತ, ಅವ್ರು ಬರಲ್ಲ ಅಂತ ಹಠ ಹಿಡಿದ್ರೆ ನನಗೆ ಎಳ್ಕೊಂಡು ಬರೋಕ್ಕಾಗಲ್ಲ ಅಲ್ಲ. ಅವ್ರವ್ರ ವೈಯಕ್ತಿಕ ಅಭಿಪ್ರಾಯ. ಅದೇನು ಇನ್ಸಿಡೆಂಟ್ ನಡೀತು, that was very unfortunate. But ಅದು ಯಾರೋ ಏನೋ ಮಾತಾಡಿದ್ರು ಅನ್ನೋದಕ್ಕೆ ಎಲ್ಲರೂ ಹಾಗೆ ಅಂತ ಇದ್ದಾರೆ ಅಂತ ನಾವು ಅಂದ್ಕೊಳ್ಳೋದು ಭಾಳ ತಪ್ಪಾಗುತ್ತೆ. ಅಂದ್ಕೊಂಡ್ರೆ ಅದಕ್ಕೆ ಅದಕ್ಕೋಸ್ಕರ ಇಂಡಸ್ಟ್ರಿ ಲಾಸ್ ಆಗ್ತಾ ಇದೆ ಅನ್ನೋ ಲೆಕ್ಕಾಚಾರ ನನಗಂತೂ ಇಲ್ಲ. ಅಂದರೆ ಒಳ್ಳೆ ಸಿನಿಮಾ ನೋಡೋಕೆ ಜನ ಇದ್ದಾರೆ, ಆ ಥರ ಅವರೇ ಅವ್ರುಗಳೇ ಬಂದು ನೋಡ್ತಾರೆ. ಪ್ರಾಯಶಃ ಹೇಳದೇ ಇರ್ಬೋದು ಅಷ್ಟೇ ಅವರು. ಬಟ್ ಆ ಥರ ಅವರು ಬ್ಯಾನ್ ಮಾಡಿಬಿಟ್ಟಿದ್ದಾರೆ, ಮನೇಲೇ ಕೂತ್ಕೊಂಡ್ಬಿಟ್ಟಿದ್ದಾರೆ, ನಾನು ನಂಬಲ್ಲ. ಒಳ್ಳೇದಾಗಿದ್ದರೆ ಅವರು ಬಂದು ನೋಡ್ತಾರೆ. ಮೊನ್ನೆ ಭೀಮಾ ಹಿಟ್ಟಾಗಿದೆ, ಯಾರು ಬೇಕಾದರೂ ನೋಡಿರ್ಬೋದು ಅವರಲ್ಲಿ ಅಲ್ವಾ. ಹೇಳ ಸಿ ನನ್ನ ನೆಚ್ಚಿನ ನಟಂಗೆ ಏನೋ ಹಿಂಗಾಯ್ತು ಅಂದಾಗ ಕೋಪದಲ್ಲೇ ಅಂದಿರ್ಬೋದು. ಎಲ್ಲರೂ ಮನುಷ್ಯರೇ ಅಲ್ವಾ ಅಲ್ಟಿಮೇಟ್ಲಿ. ಅವರವರ ಎಲ್ರಿಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಎಲ್ರಿಗೂ ಅವರವರ ಎಮೋಷನ್ಸ್ನ ಹೊರಗಾಕೋ ಸ್ವಾತಂತ್ರ್ಯ ಇದೆ ನಮ್ಮ ದೇಶದಲ್ಲಿ, ಹೇಳ್ಬೋದು. ಗೊತ್ತಿಲ್ಲ ಸರ್, ಆ ಥರದ್ದೇ ಹೇಳು, ಅದನ್ನು ಹೇಳೋಷ್ಟು ದೊಡ್ಡ ಪಂಡಿತನೂ ನಾನಲ್ಲ. ಆ ಲೆಕ್ಕದಲ್ಲಿ ನಾನು ಆ ದೃಷ್ಟಿನಲ್ಲಿ ಯಾವತ್ತೂ ನೋಡೂ ಇಲ್ಲ. ದರ್ಶನ್ ದೊಡ್ಡ ಸೂಪರ್ ಸ್ಟಾರ್. ನಾವು ಕಂಡಂಥ ನಮ್ಮ ಜನ ನನ್ನ ನನ್ನ ಲೈಫ್ ಸ್ಪ್ಯಾನಲ್ಲಿ ನಾನು ಕಂಡಂಥ ಅದ್ಭುತವಾದ ಒಬ್ಬ ಸೂಪರ್ ಸ್ಟಾರ್. ಕೆಲಸ ಮಾಡಿದ್ದೀನಿ, ಭಾಳ ಅದ್ಭುತ. ನಾನು ಸಂಗೊಳ್ಳಿ ರಾಯಣ್ಣ ಕೆಲಸ ಮಾಡಿದೆ, ಭಾಳ ಸ್ವೀಟ್ ಪರ್ಸನ್ನು. ಅದಕ್ಕೆ ಮುಂಚೆ ಅದಾದಮೇಲೆ ಒಂದಷ್ಟು ಕ್ರಿಕೆಟ್ ಮ್ಯಾಚ್ಗಳಲ್ಲಿ ಜೊತೆಗೆ ಸಿಕ್ಕಿದ್ರು. ನನಗೆ ತುಂಬ ಏನು ಕ್ಲೋಸ್ ಆದ ಒಡನಾಟ ಏನಿಲ್ಲ, ಎಷ್ಟಿತ್ತೋ ಅಷ್ಟು. ಬಟ್ ನಾನೊಬ್ಬ ನಟನಾಗಿ ಅವರೊಬ್ಬ ನಟನಾಗಿ ಒಂದು ಪರಸ್ಪರ ಏನು ಮರ್ಯಾದೆ ಕೊಡೋದು ತೊಗೊಳ್ಳೋದಿತ್ತು ಅದಿತ್ತಷ್ಟೇ.